ನಮಸ್ಕಾರ ಕರುನಾಡು. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ತಂದಿದ್ದೀನಿ ಅಂದರೆ, ನಾನು ಬಸ್ಸಿಗೆ ಮಾಡ್ತಾಯಿದ್ದೀನಿ. ಸೊ ನೋಡಿ, ಮಳೆ ಬರ್ತಾ ಇದೆ, ಬನ್ನಿ ಹೋಗೋಣ. ಸೊ ಅಪ್ಡೇಟ್ ಮಾಡಿದ್ದೀನಿ, ಟೂ ತೌಸಂಡ್ ಟ್ವೆಂಟಿ ಫೈವ್ದು ಅಪ್ಡೇಟ್ ಮಾಡಿದ್ದೀನಿ. ಸೊ ನೋಡುವ ಏನೇನು ಅಪ್ಡೇಟ್ಸ್ ಇದ್ದಾವೆ ಇದರಲ್ಲಿ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ನಾನು ಇವಾಗಲೇ ಟ್ರೈ ಮಾಡ್ತಾ ಇರೋದು, ನಾನು ಯಾವುದು ನೋಡಿಲ್ಲ, ಬೇರೆಯಾಗಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ನೋಡುವ. ಆ್ಯಂಡ್ ಗೈಸ್, ನೋಡ್ತಾ ಇರ್ಬೋದು. ಸೊ ಈ ಗಾಡಿ ಸೈಕಾಗಿ ಕಾಣಿಸ್ತಿದೆಯಲ್ಲ, ಮಾರುತಿ ಏಯ್ಟ್ ಹಂಡ್ರೆಡ್ ಹೆಂಗಿದೆ ಗೈಸ್? ಏಯ್ಟ್ ಹಂಡ್ರೆಡ್ ಗಾಡಿ ಸೈಕಾಗೆ ಮಾಡಿಫೈ ಆಗಿದೆ ಗಾಡಿ ಮಾತ್ರ. ಸೊ ಒಳಗಡೆ ನೋಡ್ತಾ ಇರ್ಬೋದು. ಸೊ ಫುಲ್ಲು ರೆಡ್ ಕಲರು, ಗ ಪಿಂಕ್ ಕಲರ್ ಗಾಡಿ ಇದು, ರೆಡ್ಡೋ ಪಿಂಕೋ ಯಾವುದೋ ಒಂದು ಕಲರ್ ಗಾಡಿ. ಸೊ ಒಳಗಡೆ ಎಲ್ಲ ಫೆರಾರಿ ಹ್ಯಾಂಡ್ಲು ಗಿಂಡ್ಲೆಲ್ಲ ಫಿಟ್ಟಿಂಗು ಮಸ್ತಾಗಿ ಕಾಣಿಸ್ತಿದೆ ಇಂಟೀರಿಯರ್ ಎಲ್ಲ. ಸೊ ಬಟ್ ಕಂಡೀಷನ್ ಅಷ್ಟರಲ್ಲೇ, ವೀಲ್ ಅಲೈನ್ಮೆಂಟ್ ಆಗಿರ್ಬೋದು, ಕಂಡೀಷನ್ ಎಲ್ಲ ಅಷ್ಟೇ. ಇದು ಒಂದು ಆ್ಯಪಲ್ಲಿ ನಾನು ತೊಗೊಂಡಿದ್ದು. ಸೊ ಅದಕ್ಕೇ ಆ್ಯಪಲ್ಲಿ ತೊಗೊಂಡಿದ್ದಲ್ವ, ಅದಕ್ಕೆ ಹಿಂಗೆ ಇರುತ್ತೆ ಆ್ಯಪ್ಗಳಲ್ಲೆಲ್ಲ ತೊಗೊಂಡ್ರೆ. ಸೊ ಬ್ರೇಕ್ ಕಂಡೀಷನ್ ಎಲ್ಲ ಅಷ್ಟು ಅಷ್ಟರಲ್ಲೇ. ಸೊ ಏನಪ್ಪ, ನಾನು ಇನ್ನೊಂದು ಅಪ್ಡೇಟ್ ಕೊಡಬೇಕಾಯಿತು ಈ ಗೇಮಲ್ಲಿ, ಕೊಡ್ತಾ ಏನು ನೋಡಿ ನನ್ನ ಚಾನಲಲ್ಲಿ. So guys, thousand subscribe, thousand ಬೇಡ, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಆಗೋವರೆಗೆ ಸೊ ನಾನು ಪಾಸ್ವರ್ಡ್ ವೀಡಿಯೋಸ್ ಹಾಕಿ ಹಾಕ್ತೀನಿ. ತೌಸಂಡ್ ಇಲ್ಲ, ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬ್ ಆಗೋವರೆಗೆ ಪಾಸ್ವರ್ಡ್ ವೀಡಿಯೋ ಹಾಕಿ ಹಾಕ್ತೀನಿ. ಸೊ ನಮ್ಮ ಚಾನಲು ಮಾನಿಟೈಸ್ ಆಗಿರಬೇಕು. ಇವಾಗ ಕ್ರಿಯೇಟ್ ಮಾಡಿರೋರು ಏನಂದರೆ ಮಾನಿಟೈಸ್ ಆಗೋಗಿದೆ ಚಾನಲ್ಗಳು. ಸೊ ಅವ್ರು ನೋಡಿಲ್ಲ ಅಂದ್ರೂ ಕ್ರಿಯೇಟರ್ಸ್ ನೋಡ್ಸೇ ನೋಡ್ಸಿಸ್ತಾರಲ್ವ ಬೇರೆ ಕ್ರಿಯೇಟರ್ಸು. ಇವಾಗ ನಂದು ಚಾನಲ್ ಮಾನಿಟೈಸ್ ಆಗೋವರೆಗೆ ನಾನು ಪಾಸ್ವರ್ಡ್ ಹೇಳ್ತೀನಿ, ಆಮೇಲೆ ಪಾಸ್ವರ್ಡ್ ಹೇಳೋಕ್ಕೆ ಹೋಗಲ್ಲ. ಸೊ ಮಾನಿಟೈಸ್ ಆದರೆ ಒಂದು ಐದು ಜನ ಡೈಲಿ ವೀಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿದ್ರೆ ನಾನು ಪಾಸ್ವರ್ಡ್ ಹೇಳೋಕೆ ಹೋಗಲ್ಲ. ಸೊ ಇವಾಗ ಸ್ಟಾರ್ಟಿಂಗ್ ಯೂಟ್ಯೂಬರ್ಸ್ ಎಲ್ಲ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಗೊತ್ತಿಲ್ದಿರ ಮಾಡಲ್ಲ ಅಂತಲ್ಲ, ನಂಗೆ ಗೊತ್ತಿತ್ತು. ಸೊ ಪಾಸ್ವರ್ಡ್ ಹೇಳ್ಬಾರ್ದು, ಸೊ ಪಾಸ್ವರ್ಡ್ ಯಾರು ಹೇಳಲ್ವಲ್ಲ, ಆ್ಯಂಡ್ ನನಗೆ ಗೊತ್ತಿತ್ತು ಪಾಸ್ವರ್ಡ್ ಹೇಳ್ಬಾರ್ದು ಅಂತ. ಸೊ ಏನು ರೀಸನ್ ಅಂತ ನನಗೆ ಗೊತ್ತಿಲ್ಲ, ಅವ್ರದ್ದು ಮಾನಿಟೈಸ್ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇವಾಗ ನನ್ನ ಚಾನಲ್ ಇನ್ನೂ ಮಾನಿಟೈಸ್ ಆಗಿಲ್ಲ, ಅವ್ರ ಚಾನಲ್ ಹೆಂಗೆ ಮಾಡುವ ಹೇಳಿ? ಇವಾಗ ಪಾಸ್ವರ್ಡ್ ಇತ್ತಂದರೆ ಜನ ನೋಡೇ ನೋಡ್ತಾರಲ್ವಾ. ಸೊ ಅದಕ್ಕೋಸ್ಕರ ಪಾಸ್ವರ್ಡ್ನ ಹಾಕಿರ್ತೀನಿ. ಸೊ ಒಂದು ಐನೂರು ಜನ ಸಬ್ಸ್ಕ್ರೈಬ್ ಆದಮೇಲೆ ನಾನೇ ಬಿಟ್ಕೊಡ್ತೀನಿ ಗೈಸ್, ಹಾಕೋದು ಇದು ಪ್ರಾಮಿಸ್ ಆಗಿ ಹೇಳ್ತಾ ಇದ್ದೀನಿ. ಸೊ ಮ್ಯಾಪ್ ಮೋಡ್ ಚೇಂಜ್ ಆಗುತ್ತೆ, ಬನ್ನಿ ಚೇಂಜ್ ಆಗಲಿ. ಕರೆಕ್ಟಾಗಿ ಹೋಗ್ತಾ ಇದೀವಿ, ಹೋಗ್ತಾ ಇರೋಣ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೆ ವೀಡಿಯೋ ನೋಡಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಆನಲ್ಲಿ ಕುಳಿಯೋದು ವಿಡಿಯೋ ಬಿಟ್ಟರೆ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ಏನಪ್ಪ ಅಂತ ಹೇಳೋದಾದರೆ, ಇನ್ಮೇಲೆ ಡೈಲಿ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ನೋಡಿ, ಯಾರು ಮಿಸ್ ಮಾಡ್ತೀರಾ, ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತೀನಿ ನೋಡಿ ಅಂತ ಕೇಳ್ತಾ, ಇದು ಬೇಗ ಹತ್ತು ಜನ ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡ್ರಪ್ಪ. ಟೆನ್ ಮೆಂಬರ್ಸ್ ಇನ್ನೊಬ್ಬರೇ ಒಬ್ಬರು ಬಾಕಿ ಇದ್ದೀರಾ. ಸೊ ಬೇಗ ಟೆನ್ ಆಗಲಿ ಅಂತ ಕೇಳ್ಕೊತಾ ಹೋಯ್ತಾ ಇದ್ದೀನಿ ಗೈಸ್. ಇವಾಗ ಬನ್ನಿ ಕಾರ್ ನೋಡುವ ಯಾವ ಪಜೀತಿಲಿದೆ ಅಂತ. ಮಾರುತಿ ಏಯ್ಟ್ ಹಂಡ್ರೆಡ್ ಭಾರಿಯಾಗಿ ಕಾಣಿಸ್ತಿದೆ. ಸೊ ಒಂಚೂರು ಆಕ್ಸಿಡೆಂಟ್ ಆಯಿತು ಗೈಸ್, ಆಕ್ಸಿಡೆಂಟ್ ಆಕ್ಸಿಡೆಂಟ್. ಸೊ ನೋಡಿ, ಆಕ್ಸಿಡೆಂಟ್ ಆಯಿತು ಗಾಡಿ, ಸ್ವಲ್ಪನೇ ಸ್ವಲ್ಪ ಆಕ್ಸಿಡೆಂಟ್ ಆಗೋಯ್ತು.
ಗುತ್ಕೋ ಗುತ್ಕೋ ಬಂದೆ ಮಾತಾಡ್ಕೊಂಡು, ಅದಕ್ಕೆ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ನೋಡಿದ್ರಲ್ಲ. ಸೊ ಈ ಗಾಡಿ ಏನಾರ ನೀವು ತೊಗೊಬೇಕಂದ್ರೆ ಓಕೆ, ನನಗೆ ಆ್ಯಪ್ಗಳು ಬರ್ತಾ ಇರ್ತವೆ, ನಿಮಗೆ ಸಜೆಸ್ಟ್ ನಾ ಮಾಡ್ತೀನಿ. ಬಟ್ ಆಡ್ಬೋದಲ್ವ? ಏಯ್ಟ್ ಹಂಡ್ರೆಡ್ ನೋಡಿ, ಈ ಥರ ಎಲ್ಲ ಮಾಡಿಫಿಕೇಷನ್ ಆಗಿರುತ್ತೆ. ಸೊ ಆಡ್ತಾ ಇರ್ಬೋದು. ನಿಮ್ಮ ಫ್ರೆಂಡ್ಸ್ಗೂ ತೋರಿಸಿದಾಗ ಆ್ಯಪ್ ಏನು ಎಲ್ಲ ಕೇಳೇ ಕೇಳ್ತಾರೆ, ಎಲ್ಲಿ ಡೌನ್ಲೋಡ್ ಮಾಡ್ಕೊಂಡೆ ಅಂತ. ಬಟ್ ಇದೆಲ್ಲ ಆ್ಯಪ್ಗಳಲ್ಲಿ ಸಿಗುತ್ತಲ್ವ? ಸೊ ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಆ್ಯಪ್ಗಳನ್ನ ರೆಕಮೆಂಡ್ ಮಾಡ್ತೀನಿ. ಗಾಡಿಗಳು ಭಾರಿಯಾಗಿ ಅಟ್ರಾಕ್ಷನ್ ಆಗಿರ್ತವೆ, ಬಟ್ ಬ್ರೇಕ್ ಕಂಡೀಷನ್ ಅವೆಲ್ಲ ಕಂಡೀಷನ್ ಆಗಿರಲ್ಲ. ಸೊ ಅದಕ್ಕೆ ಹೇಳ್ತಾ ಇದೀನಿ, ಇನ್ಮೇಲೆ ಎಲ್ಲ ಥರನೂ ಮಾಡಾಕ್ತೀನಿ ವೀಡಿಯೋ. ಅಂದರೆ ಒಂದೇ ಗೇಮಿಂಗ್ ವೀಡಿಯೋ ಬರಲ್ಲ. ಸೊ ಎಲ್ಲ ಥರ ಗೇಮಿಂಗ್ ವೀಡಿಯೋನೂ ಬರುತ್ತೆ ಆ್ಯಂಡ್ ಚಾಲೆಂಜಿಂಗ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಇನ್ಮೇಲೆ ಎಲ್ಲ ಥರ ವೀಡಿಯೋನ ಹಾಕ್ತಾ ಇರ್ತೀನಿ ಇದರಲ್ಲಿ. ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಆನಲ್ಲಿ ಕೊಡ್ರಪ್ಪ. ಯಾಕೆ ಅಂದರೆ ಬೆಲ್ ಐಕಾನ್ ಆನಲ್ಲಿ ಕೊಂಡ್ರೆ ನಿಮ್ಗೆ ಯಾವುದೇ ವೀಡಿಯೋ ಬಿಟ್ಟರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರೋದು. ಸೊ ಬನ್ನಿ ಹೋಗೋಣ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಅನಿಸ್ತಾ ಇದ್ದಾಗ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನ್ ಆನ್ ಕೊಡಿ. ಯಾವುದೇ ವಿಡಿಯೋ ಬಿಟ್ಟರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರೋದು ಅಂತ ಹೇಳ್ತಾ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. Thank you for watching. ಅಷ್ಟೇ ಸಿಗೋಣ.